ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ತಮಗೆಲ್ಲ ಗೊತ್ತೇ ಇದೆ, BMTC conductor ಹುದ್ದೆಯ ಒಂದು ನೇಮಕಾತಿ ಪ್ರಕ್ರಿಯೆ ನಡೀತಾ ಇದೆ. ಸೊ ಮುಂಚಿತವಾಗಿ 18,000 ಅಭ್ಯರ್ಥಿಗಳ ಒಂದು ಅಂಕಗಳನ್ನು ಬಿಡುಗಡೆ ಮಾಡಲಾಗಿತ್ತು. ಸೊ ಅದಾದ ನಂತರ 1:2 ಲಿಸ್ಟ್ ಅನ್ನು ಬಿಡುಗಡೆ ಮಾಡಲಾಯಿತು. ಸೊ 4722 ಅಭ್ಯರ್ಥಿಗಳ ಒಂದು 1:2 ಲಿಸ್ಟ್ ಅನ್ನ ಬಿಡುಗಡೆ ಮಾಡಲಾಯಿತು. ಅದಾದ ನಂತರ ಏನ್ ಮಾಡಿದ್ರೆ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತು ದೇಹದಾರ್ಢ್ಯತೆ ಪರೀಕ್ಷೆಗೆ ಕಾಲ್ ಲೆಟರ್ ಅನ್ನ ಕೂಡ ಬಿಟ್ರು. ಆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಾಗೂ ದೇಹದಾರ್ಢ್ಯತೆ ಪರೀಕ್ಷೆಯಲ್ಲಿ ಹಲವಾರು ಅಭ್ಯರ್ಥಿಗಳು ಗೈರು ಹಾಜರಾಗಿದ್ದಾರೆ. ಸೊ ಅವರ ವೈಯಕ್ತಿಕ ಕಾರಣಗಳಿಂದಾಗಿ ಇರಬಹುದು ಮತ್ತು ಇನ್ನು ಕೆಲವು ಅಭ್ಯರ್ಥಿಗಳು ತಮ್ಮ ದಾಖಲಾತಿಗಳಲ್ಲಿ ಏನಾದರೂ ರೂರಲ್ ಕನ್ನಡ ಮತ್ತು ಯೋಜನಾ ನಿರತರು, PDP ಮತ್ತು ಅಂಕಪಟ್ಟಿ, ಲೈಸೆನ್ಸ್ ಹಾಗೆ ಇತರೆ ಒಂದು ದಾಖಲಾತಿಗಳಲ್ಲಿ ಏನಾದರೂ ತಪ್ಪಾಗಿದ್ದು ರಿಜೆಕ್ಟ್ ಆಗಿರಬಹುದು ಮತ್ತು ಹೈಟ್ ಕಡಿಮೆ ಇದ್ದಂತಹ ಅಭ್ಯರ್ಥಿಗಳು ಕೂಡ ರಿಜೆಕ್ಟ್ ಆಗಿರಬಹುದು. ಸೊ ಹಲವಾರು ಕಾರಣಾಂತರಗಳಿಂದ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹಾಗೂ ದೇಹದಾರ್ಢ್ಯತೆ ಪರೀಕ್ಷೆಯಲ್ಲಿ ರಿಜೆಕ್ಟ್ ಕೂಡ ಆಗಿದ್ದಾರೆ ಮತ್ತು ಗೈರು ಹಾಜರಾಗಿದ್ದಾರೆ. ಈ ಒಂದು ಗೈರು ಹಾಜರಾದಂತಹ ಅಭ್ಯರ್ಥಿಗಳಿಗೆ ಪುನಃ ಈ ಒಂದು ಡಿಸೆಂಬರ್ 2 ಮತ್ತು 3ನೇ ತಾರೀಕಿನಂದು ಪುನಃ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಸೊ ಈಗಾಗಲೇ BMTC ಈ ಒಂದು ಕಂಡಕ್ಟರ್ ಹುದ್ದೆಯನ್ನ ನೇಮಕಾತಿ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಇಲಾಖೆಯು ಒಂದು ನೋಟಿಫಿಕೇಶನ್ ಅನ್ನು ಹೊರಡಿಸಿತು. ಸೊ ಈ ಒಂದು ನೋಟಿಫಿಕೇಶನ್ ನಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸೊ 1:5 ಲಿಸ್ಟ್ ಅಲ್ಲಿ, ಅಂದ್ರೆ ಮುಂಚೆ 1:5 ಅಂತ ಹೇಳ್ಕೊಟ್ಟಿದ್ರು, ಆದ್ರೆ ಈಗ 1:2 ಬಿಟ್ಟಿದ್ದಾರೆ. ಸೊ ಈ ಒಂದು 1:2 ಲಿಸ್ಟ್ ಅಲ್ಲಿ ಯಾರು ಆಯ್ಕೆಯಾಗಿರ್ತಾರೋ ಅವರು ಇಲಾಖೆ ಹೊರಡಿಸಿದಂತಹ ನಿಗದಿಪಡಿಸಿದ ದಿನಾಂಕ, ಸ್ಥಳ ಹಾಗೂ ಸಮಯದ ಒಳಗಾಗಿ ದಾಖಲಾತಿ ಪರಿಶೀಲನೆ ಹಾಗೂ ದೇಹದಾರ್ಢ್ಯತೆ ಪರೀಕ್ಷೆಗೆ ಹಾಜರಾಗತಕ್ಕದ್ದು. ಒಂದು ವೇಳೆ ತಾವು ಹಾಜರಾಗದೇ ಇದ್ದಲ್ಲಿ ಪುನಃ ಅವಕಾಶವನ್ನು ನೀಡಲಾಗುವುದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಕೊಟ್ಟಿದ್ರು ನೋಟಿಫಿಕೇಶನ್ ಅಲ್ಲಿ. ಆದ್ರೆ ಈಗ ಯಾಕೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ ಅಂತೇಳಿ ಹಲವಾರು ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಕಾರಣ ಎಷ್ಟೇ ಸ್ನೇಹಿತರೆ, ಹಲವಾರು ವೈಯಕ್ತಿಕ ಕಾರಣ ಇರ್ಬೋದು ಮತ್ತು ತಮ್ಮ ದಾಖಲಾತಿಗಳಲ್ಲಿ ತಪ್ಪಾಗಿರ್ಬೋದು. ಸೊ ಈ ಒಂದು ಕಾರಣದಿಂದಾಗಿ ಗೈರುಹಾಜರಾದಂತಹ ಅಭ್ಯರ್ಥಿಗಳಿಗೆ ಈ ಒಂದು ಪುನಃ ಅವಕಾಶವನ್ನು ಕೊಡಲಾಗಿದೆ ಮತ್ತು ಹುದ್ದೆಗಳನ್ನು ಸಹ ಹೆಚ್ಚಳ ಮಾಡಿರಬಹುದು. ತಮ್ಮ ಅಗತ್ಯ ಇರುವಂತ ಅಂದ್ರೆ 2500 ಏನು ಈ ಪೋಸ್ಟ್ ಏನ್ ಬಿಟ್ಟಿದಾರಲ್ಲ, ಸೊ ಅವುಗಳಿಗೆ ಅಗತ್ಯಕ್ಕೆ ತಕ್ಕಂತೆ ಈ ಒಂದು ಅಭ್ಯರ್ಥಿಗಳು ಸಿಕ್ಕಿರುವುದಿಲ್ಲ. ಸೊ ಜಾಸ್ತಿ ಜನ ರಿಜೆಕ್ಟ್ ಆಗಿರ್ಬೋದು. ಸೊ ಆ ಒಂದು ಕಾರಣದಿಂದಾಗಿಯೂ ಕೂಡ ಪುನಃ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿರಬಹುದು ಅಂತೇಳಿ. ಸೊ ಹಾಗಾಗಿ ಈ ಒಂದು ಸುವರ್ಣ ಅವಕಾಶವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಸೊ ಎಲ್ಲರೂ ಕೂಡ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಯಾರ್ಯಾರು ಗೈರು ಹಾಜರಾಗಿದ್ದೀರೋ ಅವರು ಅಟೆಂಡ್ ಆಗಿ. ಸೊ ಈ ಒಂದು ಗೈರು ಹಾಜರಾಗ್ಲಿಕ್ಕೆ ಇನ್ನೂ ಒಂದು ಕಾರಣ ಏನಂದ್ರೆ PSI result ಕೂಡ ಬಿಟ್ಟರು, ಆ ಹುದ್ದೆಗಳಲ್ಲಿ ಸೊ ಯಾರಾದ್ರೂ ಅಪಾಯಿಂಟ್ ಆಗಿರ್ಬೋದು ಮತ್ತು VAO exam ಚೆನ್ನಾಗಾಗಿದೆ, ಸೊ ಅದರಲ್ಲಿ ಅಪಾಯಿಂಟ್ ಆಗ್ಬೋದು ಅಂತೇಳಿ ಕೂಡ ಗೈರು ಹಾಜರಾಗಿರ್ಬೋದು. ಮತ್ತು ಇತ್ತೀಚೆಗೆ BMTC driver ಮತ್ತು ಕಂಡಕ್ಟರ್ ಮೇಲೆ ಹಲವಾರು ಹಲ್ಲೆಗಳು ನಡೀತಾ ಇದಾವೆ. ಸೊ ಆ ಒಂದು ಕಾರಣದಿಂದಾಗಿ ಜಾಬ್ ಇಷ್ಟ ಇಲ್ಲದೆ ಸಹ ಗೈರು ಹಾಜರಾಗಿರ್ಬೋದು.
ಸೊ ಈ ಒಂದು ಗೈರು ಹಾಜರಾದಂತಹ ಅಭ್ಯರ್ಥಿಗಳಿಗೆ ಪುನಃ ಏನಾದ್ರೂ ಈ ಜಾಬ್ ಮೇಲೆ ಇಂಟ್ರೆಸ್ಟ್ ಬಂದ್ರೆ ಈ ಒಂದು ಡಿಸೆಂಬರ್ 2 ಮತ್ತು 3ನೇ ತಾರೀಕಿನಂದು ತಪ್ಪದೇ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಟೆಂಡ್ ಆಗಿ ಒಂದು ಸುವರ್ಣ ಅವಕಾಶವನ್ನು ಪಡೆದುಕೊಳ್ಳಿ. ಯಾಕಂದ್ರೆ ನಮ್ಮಂತ ಮಿಡ್ಲ್ ಕ್ಲಾಸ್ ಹುಡುಗರಿಗೆ ಯಾವ್ದಾದ್ರು ಒಂದು ನೌಕರಿ ಸಿಕ್ಕರೆ ಸಾಕಪ್ಪ ಅನ್ನೋ ತರ ನಮ್ಮ ಒಂದು ಗುರಿ ಕನಸಾಗಿರುತ್ತೆ. ಸೊ ಆ ಒಂದು ಕನಸನ್ನು ಈಡೇರಿಸಿಕೊಳ್ಳಿ. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಈ ಒಂದು ಪ್ರೊಸೀಜರ್, ನೆಕ್ಸ್ಟ್ ಪ್ರೊಸೀಜರ್ ಏನು, ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತೇಳಿ ಹಲವಾರು ಜನ ಕಮೆಂಟ್ ಹಾಕಿದ್ದಾರೆ. ಸೊ ಫೈನಲ್ ಲಿಸ್ಟ್ ಯಾವಾಗ ಬಿಡ್ತಾರೆ, ಆರ್ಡರ್ ಕಾಪಿ ಯಾವಾಗ ಕಳಿಸ್ತಾರೆ ಅಂತೇಳಿ ಈಗಾಗಲೇ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮುಗಿಸಿದಂತ ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ. ಸೊ ಫಸ್ಟ್ ಪಾಯಿಂಟ್ ಏನಂದ್ರೆ, ನೆಕ್ಸ್ಟ್ ಪ್ರೊಸೀಜರ್ ಏನಂದ್ರೆ ಈ ಒಂದು ಡಿಸೆಂಬರ್ ತಿಂಗಳ ಎಂಡ್ ಅಲ್ಲಿ ಏನಂದ್ರೆ ಈ ಒಂದು ಫೈನಲ್ ಲಿಸ್ಟ್ ಅನ್ನು ಬಿಡ್ತಾರೆ. ಸೊ ಈ ಒಂದು ಹುದ್ದೆಯ ಒಂದು ಡಾಕ್ಯುಮೆಂಟ್ ಗೆ ಸಂಬಂಧಪಟ್ಟಂತೆ ಈ ಹಿಂದೆ ನಾನು ಹಲವಾರು ವಿಡಿಯೋಗಳನ್ನು ಮಾಡಿ ತಮಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದೆ. ಅದರಲ್ಲಿಯೂ ಸಹ ಹಲವಾರು ಅಭ್ಯರ್ಥಿಗಳು ತಮ್ಮ ದಾಖಲಾತಿಗಳಲ್ಲಿ ತಪ್ಪಾಗಿವೆ ಅಂತೇಳಿ ಕಮೆಂಟ್ ಹಾಕಿದ್ರು. ಸೊ ಅವರಿಗೂ ಸಹ ನನ್ನಿಂದ ಸಾಧ್ಯವಾದಷ್ಟು ಸಜೆಷನ್ ಅನ್ನು ಕೊಟ್ಟಿದ್ದೆ. ಸೊ ಅವರೆಲ್ಲರೂ ಕೂಡ ಆಲ್ಮೋಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಪಾಸ್ ಆಗಿದ್ದಾರೆ ಅಂತೇಳಿ ಭಾವಿಸ್ತೇನೆ. ಹಾಗೆ ಈ ಒಂದು ಫೈನಲ್ ಲಿಸ್ಟ್ ಅನ್ನ ಯಾವಾಗ ಬಿಡ್ತಾರೆ ಅಂದ್ರೆ ಅಂತೇಳಿ ಹಲವಾರು ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ. ಹಾಗೆ ಈ ಒಂದು BMTC CONDUCTOR ಒಂದು ಫೈನಲ್ ಲಿಸ್ಟ್ ಅನ್ನ ಯಾವಾಗ ಬಿಡ್ತಾರೆ ಅಂತೇಳಿ ಹಲವಾರು ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ಡಿಸೆಂಬರ್ 20 ಇಂದ 30 ಒಳಗೆ ಈ ಒಂದು ಫೈನಲ್ ಲಿಸ್ಟ್ ಅನ್ನು ಬಿಟ್ಟು ನೆಕ್ಸ್ಟ್ ಜನವರಿ 15 ಹಾಗೂ ಜನವರಿ ತಿಂಗಳ ಒಳಗೆ ತಮಗೆ ಆರ್ಡರ್ ಕಾಪಿಯನ್ನ ಕಳಿಸಿ ಈ ಒಂದು ನೋಟಿಫಿಕೇಶನ್ ಅನ್ನ ಅತಿ ವೇಗವಾಗಿ ಈ ಒಂದು ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳಲಾಗ್ತದೆ ಅಂತೇಳಿ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ. ಸೊ ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈ ರೀತಿಯಾದಂತಹ ಒಂದು ಯೂಸ್ಫುಲ್ ಇನ್ಫಾರ್ಮೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಬಟನ್ ಒತ್ತಿ. ಧನ್ಯವಾದಗಳು.